ದೇವನಹಳ್ಳಿ ತಾಲೂಕಿನ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅನಂತ ಲಹರಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಉಪಲೋಕಾಯುಕ್ತ ನ್ಯಾಯಾಧೀಶ ಬಿ ವೀರಪ್ಪ ಮಾತನಾಡಿ, ಒಂದು ಕನಸನ್ನ ಇಟ್ಕೊಳ್ಬೇಕು. ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನು ಮುಟ್ಟೋವರೆಗೂ ನಿಮಗೆ ಆತ್ಮಸ್ಥೈರ್ಯ ಎದೆಗುಂದಬಾರದು. ಸ್ವಾಮಿ ವಿವೇಕಾನಂದರು ಅವರ ಆದರ್ಶಗಳನ್ನು ಪಾಲಿಸಬೇಕು. ಸಮಾಜದಲ್ಲಿ ಸಂಸ್ಕಾರಯುತ ಉತ್ತಮ ಪ್ರಜೆಯಾಗಬೇಕು. ಈ ನಿಟ್ಟಿನಲ್ಲಿ ಶಾಲಾಡಳಿತ ಇಲ್ಲಿನ ವಾತಾವರಣವನ್ನು ಪೂರಕವಾಗಿ ಕಲ್ಪಿಸಿದ್ದಾರೆ, ಅವರಿಗೆ ಅಭಿನಂದಿಸ್ತೇನೆ ಎಂದರು. ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಮಾತನಾಡಿ, ಮಕ್ಕಳ ಬಾಲ್ಯಾವಸ್ಥೆಯ ಮತ್ತು ಪೋಷಕರ ಕರ್ತವ್ಯಗಳ ಬಗ್ಗೆ ಮಾಹಿತಿ ನೀಡಿ ಪ್ರೋತ್ಸಾಹಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಒಂದು ಕೆಚ್ಚನ್ನು ಬೆಳೆಸ್ಕೋಬೇಕು. ಅದು ಏನು ಅಂದರೆ ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನು ಮುಟ್ಟೋವರೆಗೂ ನಿಮ್ಮ ಆತ್ಮಸ್ಥೈರ್ಯ ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಅದಕ್ಕೆ ಎಕ್ಸಾಂಪಲ್ ಅಂತೆ ಸ್ವಾಮಿ ವಿವೇಕಾನಂದ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಏನದು? ಏಳು, ಎದ್ದೇಳು, ನಿನ್ನ ಗುರು ಮುಟ್ಟುವ ತನಕ ನಿಲ್ಲದಿರು. ಸಂಸ್ಕಾರವನ್ನು ನೀವು ಬೆಳೆಸ್ಕೋಬೇಕು. ಇಲ್ಲಿ ಬಂದ ತಕ್ಷಣ ನಾನು ವಾತಾವರಣ ನೋಡಿದೆ. ನಿಮ್ಮ ಸಂಸ್ಕಾರ ಬೆಳೆಸ್ಕೊಳ್ಳೋಕ್ಕೆ, ನಿಮ್ಮ ಗುರಿ ಮುಟ್ಟಕ್ಕೆ, ನಿಮ್ಮ ಆತ್ಮಸ್ಥೈರ್ಯನ ನಿಲ್ಲಿಸ್ಕೊಳ್ಳೋದಕ್ಕೆ ಎಲ್ಲ ವಾತಾವರಣವನ್ನು ಈ ನಮ್ಮ ಅನಂತ ವಿದ್ಯಾನಿಕೇತನ ಮ್ಯಾನೇಜ್ಮೆಂಟ್ ಅವರು ನಿಮಗೆ ಕಲ್ಪಿಸಿದ್ದಾರೆ ಅಂತ ನನ್ನ ಭಾವನೆ. ಅಷ್ಟು ಪಕ್ವವಾಗಿದೆ. ನಿಮ್ಮ ಎಜುಕೇಷನನ್ನು ನೀವು ಮುಂದುವರಿಸಿ ಈ ವಿದ್ಯಾ ಜೀವನದ ಸಿಪಾಯಿಯಾಗಿ ಮುಂದೆ ದೇಶದ ಒಬ್ಬ ವ್ಯಕ್ತಿಯಾಗಿ ಬದುಕಲಿಕ್ಕೆ ಎಲ್ಲ ಅವಕಾಶಗಳನ್ನು ಅವರು ಮಾಡಿದ್ದಾರೆ. ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಮೂರು ಲೋಕಗಳು ನನ್ನ ಮುಷ್ಟಿಯಲ್ಲಿ ಬಂಧಿಯಾಗಿವೆ. ಇಡೀ ಜೀವಲೋಕದ ನಿರ್ನಾಮ ಮಾಡಲು ಸಿದ್ಧನಾಗಿದ್ದೇನೆ.